Darshan ಸಂಕಷ್ಟದಲ್ಲಿದ್ದು ಜೈಲಿನಲ್ಲಿದ್ದಾರೆ. ಹೀಗಾಗಿ tarunsudhir ಕೂಡ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದಾರೆ. ಇದಕ್ಕೆ ಕಾರಣವೇ ತರುಣ್ ಹಾಗೂ ಸೋನಲ್ ಮ್ಯಾರೇಜ್. ಎಸ್, ಸೋನಲ್ ಜೊತೆ ತರುಣ್ ಮದುವೆ ಆಗೋದಕ್ಕೆ ನಿಶ್ಚಯಿಸಿದ್ದಾರೆ. ಆದ್ರೆ ಇನ್ನೇನು ಮದುವೆ ಕೆಲಸಗಳು ಶುರುವಾಗಿ ತಾನು ಮದುವೆ ಆಗ್ತಿರೋದನ್ನ ಎಲ್ಲರ ಜೊತೆ ಹಂಚಿಕೊಳ್ಳೋಣ ಅನ್ನುವಾಗ್ಲೇ Darshan ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿ ಹೋದ್ರು. ಸದ್ಯ ವಿಚಾರಣಾಧೀನ ಕೈದಿಯಾಗಿದ್ದಾರೆ. ಇದರ ನಡುವೆ ತರುಣ್ ಎಲ್ಲೂ ಸಹ ಹೇಳ್ಕೊಂಡಿಲ್ಲ ಅಂದ್ರೂ ತರುಣ್ ಸೋನಲ್ ಮದುವೆ ವಿಚಾರ ವೈರಲ್ ಆಗಿ ಹೋಯಿತು. ಆದ್ರೆ ತರುಣ್ ಮಾತ್ರ ಎಲ್ಲೂ ಈ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಇಚ್ಛಿಸ್ತಾ ಇಲ್ಲ. ತನ್ನ ನೆಚ್ಚಿನ ನಟ ಕಷ್ಟದಲ್ಲಿರುವಾಗ ಯಾವ ಸಂಭ್ರಮದಲ್ಲಿ ತಾನು ಮದುವೆ ಆಗ್ತಿರೋ ವಿಚಾರವನ್ನ ಹೇಳ್ಕೊಳ್ಳಲಿ ಅಂತ ಸೈಲೆಂಟ್ ಆಗಿದ್ದಾರೆ. ಅಂದ್ಹಾಗೆ ತರುಣ್ ಸೋನಲ್ ಮದುವೆ ಆಗಸ್ಟ್ ಒಂಬತ್ತು ಹತ್ತರಂದು ನೆರವೇರಲಿದೆ. ಅಷ್ಟರಲ್ಲಿ Darshan ಆಚೆ ಬರ್ತಾರಾ? ಈ ಒಂದು ಶುಭ ಗಳಿಗೆಯಲ್ಲಿ ಅವರ ಆಶೀರ್ವಾದ ಪಡೆಯೋದಕ್ಕೆ ಸಾಧ್ಯವಾಗುತ್ತಾ ಇಲ್ವಾ ಅನ್ನೋ ಬೇಸರದಲ್ಲಿದ್ದಾರೆ ತರುಣ್.